ನೀವು ಕೂಡ ನಂಜನಗೂಡ್ನವರು, ನಿಮ್ಮ ಮಾಜಿ ಶಾಸಕರು ನಿಮ್ಮ ಪದಗ್ರಹಣ ಕಾರ್ಯಕ್ರಮಕ್ಕೆ ಯಾಕೆ ಬರಲಿಲ್ಲ ಅನ್ನೋದೇ ಚರ್ಚೆ ಆಗ್ತಾ ಇದೆ.
USAಗೆ ಹೋಗೋದಕ್ಕೆ ಇಂಟರ್ವ್ಯೂ ಇದೆ ಚೆನ್ನೈನಲ್ಲಿ, ಅದು ಇವತ್ತು ಫಿಕ್ಸ್ ಆಗಿಬಿಟ್ಟಿದೆ. ಅನಿವಾರ್ಯ ನಾವು ಇವತ್ತೇ ಮಾಡಬೇಕಾಗಿತ್ತು, ಯಾಕಂದರೆ ಟೈಮ್ ಇರಲಿಲ್ಲ. ಅದಕ್ಕಾಗಿ ಅವರು ಬೆಳಿಗ್ಗೆ ಫೋನ್ ಮಾಡಿ ವಿಶ್ ಮಾಡಿ, ಇಲ್ಲ ನೀವು ಮಾಡ್ಕೊಳ್ಳಿ, ಆಮೇಲೆ ನಾನು ಬಂದು ಭೇಟಿ ಮಾಡ್ತೀನಿ, ಶುಭವಾಗಲಿ ಅಂತೇಳಿ ಚೆನ್ನೈನಿಂದಲೇ ಫೋನ್ ಮಾಡಿ ಹೇಳಿದ್ದಾರೆ.
BJP Mysuru ಜಿಲ್ಲೆಯಲ್ಲಿ ಕೇವಲ ನಗರ ಪ್ರದೇಶಕ್ಕಷ್ಟೇ ಸೀಮಿತ. ಒಂದು ಬಾರಿ ಟಿ ನರಸೀಪುರ, ಮತ್ತೊಂದು ಬಾರಿ ಪಿರಿಯಾಪಟ್ಟಣ ಬಿಟ್ಟರೆ ಬೇರೆ ತಾಲೂಕುಗಳಲ್ಲಿ ಕಮಲವನ್ನು ಅರಳಿಸ್ಲಿಕ್ಕೆ ಆಗ್ಲಿಲ್ಲ. ಈ ಟಾಸ್ಕನ್ನು ನೀವು ಹೇಗೆ ತರ ಡೀಲ್ ಮಾಡ್ತೀರಾ?
ನೀವು ಟಿ ನರಸೀಪುರ ಮತ್ತು ಪಿರಿಯಾಪಟ್ಟಣ ಗೆದ್ದು, ಹುಣಸೂರು ಗೆದ್ದು, ನಂಜನಗೂಡು ಗೆದ್ದು, ನರಸೀಪುರ ಗೆದ್ದು ಅಂತೀವಿ. ಆ ಎಣಿಕೆಯನ್ನು ನಿಮ್ಮ ಮುಂದೆ ತೋರಿಸ್ತೇವೆ ಮುಂದೆ ಚುನಾವಣೆಯಲ್ಲಿ ಅಂತ ಹೇಳ್ತಾರೆ.
ಈಗ ನಿಮ್ಮ ರಾಜಕೀಯ ಗುರುಗಳು ಇಂತಹ ಸಂದರ್ಭದಲ್ಲಿ ಇದ್ದಿದ್ರೆ ಎಷ್ಟು ಖುಷಿ ಪಡ್ತಿದ್ರು ಶ್ರೀನಿವಾಸ್ ಪ್ರಸಾದ್ ಸರ್?
ಅದೇ ಕೊರಗಿರೋದು. ಅವರು ನನ್ನನ್ನು ಈ ಸ್ಥಾನಕ್ಕೆ ತರಬೇಕು ಅಂತೇಳಿ ಭಾಳ ಪ್ರಯತ್ನ ಮಾಡ್ತಾಯಿದ್ರು. ಪಕ್ಷದಲ್ಲಿ ಅನಿವಾರ್ಯ ಕಾರಣಗಳಿಂದ ಮುಂದೆ ಮುಂದೆ ಬಂತು. ಇವತ್ತು ಪಕ್ಷ ಅವಕಾಶ ಕೊಟ್ಟಿದೆ. ಅವರು ಎಲ್ಲೇ ಇದ್ದರು, ಸ್ವರ್ಗದಲ್ಲಿದ್ದರೂ ನನಗೆ ಆಶೀರ್ವಾದ ಮಾಡ್ತಾರೆ ಅನ್ನೋ ನಂಬಿಕೆ ನನಗಿದೆ. ಅವರ ಆಶೀರ್ವಾದದಿಂದನೇ ನನಗೆ ಸಿಕ್ಕಿದೆ ಅಂತ ಹೇಳೋಕ್ಕೆ ಇಚ್ಛೆಪಡ್ತೀನಿ.
ಯಾವ ಕಾರಣಕ್ಕೆ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ತವರು ಜಿಲ್ಲೆಯಲ್ಲಿ ಕುಂಬ್ರಳ್ಳಿ ಸುಬ್ಬಣ್ಣ ಅವರವರಿಗೆ ಜಿಲ್ಲಾಧ್ಯಕ್ಷ ಸ್ಥಾನ ಸಿಕ್ಕಿದೆ?
ನನಗೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಆ ಅವಕಾಶ ಕೊಟ್ಟಂಥ ಇದನ್ನು ನಾನು ಯಾರಿಗೂ ಕಳಂಕ ಬರದ ರೀತಿಯಲ್ಲಿ ನಾನು ಕೆಲಸವನ್ನು ಮಾಡ್ಕೊಂಡು ಹೋಗ್ತೇನೆ ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮ ಮುಖಾಂತರ ಎಲ್ಲ ಕಾರ್ಯಕರ್ತರು, ಮುಖಂಡರು, ಸಾರ್ವಜನಿಕರಿಗೆ ತಿಳಿಸೋದಕ್ಕೆ ಇಷ್ಟಪಡ್ತೀನಿ.
ಸರ್, ಯಾಕಂದ್ರೆ ವರುಣ ಕ್ಷೇತ್ರ ಬಂದಂತ ಸಂದರ್ಭದಲ್ಲಿ ನಿಮ್ಮ BJP ರಾಜ್ಯಾಧ್ಯಕ್ಷರು ಒಂದ್ ಬಾರಿ ವರುಣದಿಂದ ಸ್ಪರ್ಧೆ ಮಾಡ್ತೀನಿ ಅಂತ ಹೇಳ್ತಾರೆ, ಇನ್ನೆರಡು ದಿನಕ್ಕೆ ಮತ್ತೆ ಉಲ್ಟಾ ಹೊಡಿತಾರೆ. ವರುಣದಲ್ಲಿರ್ತಕ್ಕಂಥ BJP ಕಾರ್ಯಕರ್ತರು BJPನ ಗೆಲ್ಲಿಸ್ತೀನಿ ಅಂದ್ರೂ ಕೂಡ ನಿಮ್ಮ ಪಕ್ಷದ ರಾಜ್ಯ ಮಟ್ಟದ ನಾಯಕರುಗಳು ಉತ್ಸಾಹವನ್ನ ತೋರಿಸ್ತಾ ಇಲ್ಲ. ರಾಜ್ಯದ ಮುಖ್ಯಮಂತ್ರಿ ಜೊತೆ ಗಿವ್ ಅಂಡ್ ಟೇಕ್ ಪಾಲಿಸಿ ಇದೆ ಅನ್ನೋದೊಂದು ಆರೋಪ ಇದೆ.
ವರುಣಾದಲ್ಲಿ ನಮಗೆ BJP ಅಭ್ಯರ್ಥಿ ಗೆಲ್ಲೋದಕ್ಕೆ ಎಲ್ಲ ಲಕ್ಷಣಗಳಿದೆ. ಕಳೆದ ಬಾರಿ ವಿಜಯೇಂದ್ರ ಅವ್ರಿಗೆ ಏನಾದ್ರು ಟಿಕೆಟ್ ಕೊಟ್ಟಿದ್ದಿದ್ರೆ ಇವತ್ತಿನ ಮೈಸೂರು ಜಿಲ್ಲೆಯ ಚಿತ್ರಣನೇ ಬದಲಾಗ್ತಿತ್ತು. ಅನಿವಾರ್ಯ ಕಾರಣಗಳಿಂದ ಅದಾಗಲಿಲ್ಲ. ಈಗ ನೀವು ಹೇಳಿದ್ರೆ ಏನೋ ಹೊಂದಾಣಿಕೆ ಇದೆ ಅಂತೇಳಿ, ಅದೆಲ್ಲ ನಿಮ್ಮ ಅಭಿಪ್ರಾಯ ಅಷ್ಟೇ. ಈಗ BJP ಸೋತ ತಕ್ಷಣ ಸಿದ್ದರಾಮಯ್ಯ, ಸನ್ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಹೊಂದಾಣಿಕೆ ಆಗ್ಬಿಟ್ರು ಅಂತಲ್ಲ. ಅದು ಈಗ ಸೋಲು ಗೆಲುವು ಜನರು ತೀರ್ಮಾನ ಮಾಡೋದು. ಸಿದ್ದರಾಮಯ್ಯನವ್ರು ಚಾಮುಂಡೇಶ್ವರಿ ಸೋತ್ರು ಯಾಕೆ ಗೊತ್ತು ನೀವು ಹೆಂಗೆ ಸೋಲ್ಸಿದ್ದೀವಿ, ಮುಂದಿನ ದಿನಗಳಲ್ಲಿ ಯಾಕೆ ಆಗಬಾರ್ದು, ನೆಕ್ಸ್ಟ್ ಚುನಾವಣೆಯಲ್ಲಿ ಅದು ರಿಪೀಟ್ ಆಗುತ್ತೆ ನೋಡಿ. ಅದು ವರುಣಾದಲ್ಲಿ ಅವ್ರು ಸ್ಪರ್ಧೆ ಮಾಡಲಿ, ಅದನ್ನು ತೋರಿಸ್ತೀವಿ ನೆಕ್ಸ್ಟ್ ಚುನಾವಣೆ.
ನಿಮ್ಮ ದೊಡ್ಡ ಸವಾಲು ಸರ್, ನಾಯಕ ಸಮುದಾಯದ ಅಂದ್ರೆ ಅಹಿಂದ ಪ್ಯಾಟರ್ನ್ ಏನಿದೆ, ಬಹುತೇಕ ಕಾಂಗ್ರೆಸ್ ವೋಟ್ ಇದೆ. ಅಹಿಂದ ಪ್ಯಾಟರ್ನ್ ಬ್ರೇಕ್ ಮಾಡ್ಬೇಕು ಅಂತಾನೆ ಕುಂಬ್ರಳ್ಳಿ ಶಿವಣ್ಣ ಅವರಿಗೆ ನಾಯಕ ಸಮುದಾಯದ ವೋಟ್ ತರಲಿ ಅಂತಾನೆ ಅಧ್ಯಕ್ಷರು ಮಾಡಿದ್ದಾರೆ.
ನೋ,
ಎಷ್ಟು ಪರ್ಸೆಂಟ್ ವೋಟ್ ತಂದು ಕೊಡ್ತೀರಾ ನೀವು ಅಂತ?
ನೀವು ಅಂದಾಜು ಮಾಡಿ, ನೀವು ಕಳೆದ ಲೋಕಸಭಾ ಚುನಾವಣೆಯಲ್ಲಿ 70% ನಾಯಕರು BJPಗೆ ಓಟ್ ಹಾಕಿದ್ರು. ಮತದಾರ ಪಟ್ಟಿಯನ್ನು ತೆಗೆದು ನೋಡಿದ್ರೆ ಗೊತ್ತಾಗತ್ತೆ,
BJPಗೆ ಹೇಗೆ ಆಗ್ಬಿಟ್ಟಿದೆ ಅಂದ್ರೆ ಮನೆಯೊಂದು ಮೂರು ಬಾಗಿಲು. ವಿಜಯೇಂದ್ರ ಅವ್ರು ಒಂದ್ ಕಡೆ ಹೋಗ್ತಾರೆ, ಯತ್ನಾಳ್ ಅವ್ರು ಒಂದ್ ಕಡೆ ಹೋಗ್ತಾರೆ, ಸೋಮಣ್ಣ ಅವ್ರು ಒಂದ್ ಕಡೆ ಹೋಗ್ತಾರೆ. ಈ ನಿಮ್ಮ ರಾಜ್ಯ ಮಟ್ಟದ ನಾಯಕರ ಒಂದು ಗುಂಪುಗಾರಿಕೆಯಿಂದ ಈ ಜಿಲ್ಲಾ ಮಟ್ಟದ ನಿಮ್ಮಂತ ಕಾರ್ಯಕರ್ತರು ನಾಯಕರುಗಳಿಗೆ ಎಲ್ಲೋ ಒಂದ್ ಕಡೆ ಸಂಘಟನೆಗೆ ಪ್ರಾಬ್ಲಮ್ ಆಗ್ತಿದೆ, ತೊಂದರೆ ಆಗ್ತಿದೆ ಅಂತ ನಿಮ್ಗೆ ಅನ್ಸಿದೆ ಸರ್?
ಯಾವುದೇ ಗೊಂದಲ ಇಲ್ಲ. ಈಗ ಯತ್ನಾಳ್ನವರು ಅನಿವಾರ್ಯ ಕಾರಣಗಳಿಂದ ಅವರು ಏನು ಪಕ್ಷದ ವಿರುದ್ಧವಾಗಿ ಮಾತಾಡ್ತಿದ್ರು, ಈಗಾಗಲೇ ಅವ್ರನ್ನ ಉಚ್ಚಾಟನೆ ಮಾಡಾಗಿದೆ. ಈಗೆಲ್ಲರೂ ಕೇಳಿದ್ದೀರಾ ಯಾರಾದರೂ? ಎಲ್ಲ ಒಗ್ಗಟ್ಟಾಗಿ ಹೋಗ್ತಾರೆ. ಮುಂದಿನ
ಮೈಸೂರು ಜಿಲ್ಲೆಯಲ್ಲಿ 2 ಬಾರಿ ಸಂಸದರಾದರು ಪ್ರತಾಪ್ ಸಿಂಹರವರೇ ನಿಮ್ಮ ಕಾರ್ಯಕ್ರಮಕ್ಕೆ ಬರ್ತಾ ಇಲ್ಲ, ಯಾವುದೇ ಪ್ರೆಸ್ ಮೀಟ್ಗಳನ್ನ ಪಕ್ಷದ ಕಚೇರಿಯಲ್ಲಿ ಮಾಡ್ತಾ ಇಲ್ಲ.
ಇಲ್ಲ, ನಿನ್ನೆ ಅವ್ರ ಹತ್ರನೂ ಮಾತಾಡಿದೆ, ಅವ್ರ ಮಗಳನ್ನ ಸೇರ್ಸೋದಕ್ಕೆ ಉಡುಪಿಯಲ್ಲಿದ್ದಾರೆ ಅವರು, ಇಲ್ಲಾಂದ್ರೆ ಬರ್ತಾಯಿದ್ರು ಅವರು. ಉಡುಪಿನಲ್ಲಿದ್ದೀನಿ, ಶುಭವಾಗಲಿ ಅಂತ ದೂರವಾಣಿ ಮುಖಾಂತರ ಹೇಳಿದ್ದಾರೆ. ಬರ್ತಾರೆ, ಮುಂದಿನ ದಿನಗಳಲ್ಲೆಲ್ಲ ಬರ್ತಾರೆ.
2028ಕ್ಕೆ ಮೈಸೂರು ಜಿಲ್ಲೆಯ ಯಾವ ಕ್ಷೇತ್ರದಿಂದ ಜಿಲ್ಲಾಧ್ಯಕ್ಷರು ಸ್ಪರ್ಧೆ ಮಾಡ್ತಾರೆ ವಿಧಾನಸಭಾ ಚುನಾವಣೆಗೆ?
ಇನ್ನೂ ಅರ್ಧ ಗಂಟೆ ಆಗಿಲ್ಲ ಜವಾಬ್ದಾರಿ ತಗೊಂಡು, ಅದೆಲ್ಲ ದೊಡ್ಡ ವಿಚಾರ.
ಈ ರಾಜ್ಯ ಕಂಡಂತಹ ದಲಿತರ ಅಸ್ಮಿತೆ ಶ್ರೀನಿವಾಸ್ ಪ್ರಸಾದ್ ರವರ ಗರಡಿಯಲ್ಲಿ ರಾಜಕಾರಣವನ್ನ ಕಲ್ತಂತಹ ಕುಂಬ್ರಳ್ಳಿ ಸುಬ್ಬಣ್ಣ ಅವರು ಮೈಸೂರು ಜಿಲ್ಲೆ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ತವರು ಜಿಲ್ಲೆಯಲ್ಲಿ ಜಿಲ್ಲಾ ಅಧ್ಯಕ್ಷರಾಗಿ ಒಂದು ಅಧಿಕಾರವನ್ನ ಸ್ವೀಕಾರ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ GoodNews Kannada ವಾಹಿನಿಯವರಿಗೆ ಮೊದಲನೇದಾಗಿ ಕಂಗ್ರ್ಯಾಚುಲೇಷನ್ ಸರ್, ಒಳ್ಳೇದಾಗ್ಲಿ, ಒಳ್ಳೆಯ ಅಧಿಕಾರ ಸಿಕ್ಕಿದೆ.
Thank you, thank you.
ನಿಮ್ಗೆ ಮೊದಲ ಬೇಸಿಕ್ ಪ್ರಶ್ನೆ ವೆರಿ ಟಾಸ್ಕ್ ಅಂತ ಅನ್ನಿಸ್ಬೋದು. ನೀವು ಕೂಡ ನಂಜನಗೂಡ್ನವರು, ನಿಮ್ಮ ಮಾಜಿ ಶಾಸಕರು ನಿಮ್ಮ ಪದಗ್ರಹಣ ಕಾರ್ಯಕ್ರಮಕ್ಕೆ ಯಾಕೆ ಬರಲಿಲ್ಲ ಅನ್ನೋದೇ ಚರ್ಚೆ ಆಗ್ತಾ ಇದೆ. ಚೂರ್
ಯಾಕೆ ಬರಲಿಲ್ಲ ಚರ್ಚೆಗಿಂತ ಯಾಕೆ ಬಂದಿಲ್ಲ ಅಂತ ನಮ್ಗೆ ಕೇಳಿದ್ರೆ ಅದಕ್ಕೆ ಉತ್ತರ ಹೇಳ್ತೀವಿ.
Please sir.
ಫಸ್ಟೇ ಯಾಕೆ ಬಂದಿಲ್ಲ ಅಂತ ನೀವು ಇದು ಮಾಡಿಬಿಟ್ರೆ, ಅವರು USAಗೆ ಹೋಗೋದಕ್ಕೆ ಇಂಟರ್ವ್ಯೂ ಇದೆ ಚೆನ್ನೈನಲ್ಲಿ, ಅದು ಇವತ್ತು ಫಿಕ್ಸ್ ಆಗಿಬಿಟ್ಟಿದೆ. ಅನಿವಾರ್ಯ ನಾವು ಇವತ್ತೇ ಮಾಡಬೇಕಾಗಿತ್ತು, ಯಾಕಂದರೆ ಟೈಮ್ ಇರಲಿಲ್ಲ. ಅದಕ್ಕಾಗಿ ಅವರು ಬೆಳಿಗ್ಗೆ ಫೋನ್ ಮಾಡಿ ವಿಶ್ ಮಾಡಿ, ಇಲ್ಲ ನೀವು ಮಾಡ್ಕೊಳ್ಳಿ, ಆಮೇಲೆ ನಾನು ಬಂದು ಭೇಟಿ ಮಾಡ್ತೀನಿ, ಶುಭವಾಗಲಿ ಅಂತೇಳಿ ಚೆನ್ನೈನಿಂದಲೇ ಫೋನ್ ಮಾಡಿ ಹೇಳಿದ್ದಾರೆ.
ಯಾಕಂದ್ರೆ ಈಗ ನೀವು ಅಧ್ಯಕ್ಷರಾದ ಬಳಿಕ ನಿಮ್ಮ ಕ್ಷೇತ್ರದ ಮಾಜಿ ಶಾಸಕರು ಶ್ರೀನಿವಾಸ್ ಪ್ರಸಾದ್ ರವರ ಅಳಿಮಯ್ಯ ಈಗ ಯಾಕೆ ಬರ್ಲಿಲ್ಲ ಅನ್ನೋ ಚರ್ಚೆ ಆಯ್ತು, ಒಂದು ಸ್ಪಷ್ಟೀಕರಣ ಕೊಟ್ಟಿದ್ರ. ನಿಮ್ಗೆ ಮೊದಲ ಸವಾಲ್ ಇರ್ತಕ್ಕಂಥದ್ದು ರಾಜ್ಯದ ಮುಖ್ಯಮಂತ್ರಿಗಳ ತವರು ಜಿಲ್ಲೆಯಲ್ಲಿ ಜಿಲ್ಲಾಧ್ಯಕ್ಷರಾಗಿದ್ರು. BJP Mysuru ಜಿಲ್ಲೆಯಲ್ಲಿ ಕೇವಲ ನಗರ ಪ್ರದೇಶಕ್ಕಷ್ಟೇ ಸೀಮಿತ. ಒಂದ್ ಬಾರಿ ಟಿ ನರಸೀಪುರ, ಮತ್ತೊಂದ್ ಬಾರಿ ಪಿರಿಯಾಪಟ್ಟಣ ಬಿಟ್ರೆ ಬೇರೆ ತಾಲೂಕುಗಳಲ್ಲಿ ಕಮಲವನ್ನ ಅರಳಿಸ್ಲಿಕ್ಕೆ ಆಗ್ಲಿಲ್ಲ. ಈ ಟಾಸ್ಕ್ ಅನ್ನ ನೀವು ಹೇಗ್ ತರ ಡೀಲ್ ಮಾಡ್ತೀರಾ?
ನೀವು ಟಿ ನರಸೀಪುರ ಮತ್ತು ಪಿರಿಯಾಪಟ್ಟಣ ಹೇಳಿದ್ರಿ, ಹುಣಸೂರಲ್ಲಿ ಗೆದ್ದಿದ್ದೀವಿ ಕೋಡಿ ಪಾಪಣ್ಣವರು, ನಂಜನಗೂಡಿನಲ್ಲಿ ಗೆದ್ದಿದ್ದೀವಿ ಹರ್ಷವರ್ಧನ್ ಅವರು, ಭಾರತಿ ಶಂಕರ್ ಗೆದ್ದಿದ್ದೀವಿ ಬನ್ನೂರಿನಲ್ಲಿ.
ಓಕೆ ಓಕೆ ಓಕೆ.
ನಮಗೆ ತಳಮಟ್ಟದಲ್ಲಿ BJP ಬೇರೂರಿದೆ.
ಹಾ.
ಅದನ್ನ ಸ್ವಲ್ಪ ಮಧ್ಯದಲ್ಲಿ ಏನೋ ಸ್ವಲ್ಪ ತೊಂದರೆ ಆಗಿತ್ತು.
ಏನ್ ಸರ್ ಸ್ವಲ್ಪ ತೊಂದರೆ?
ಮತ್ತೆ ಎರಡು ಬಾರಿ ಈ ಭಾಗದ ಅವರು ಮುಖ್ಯಮಂತ್ರಿ ಆದರು. ಮತ್ತೆ ಅವತ್ತು ನಾವು ಶ್ರೀನಿವಾಸ್ ಪ್ರಸಾದ್ ಅವರು ಕಾಂಗ್ರೆಸ್ನಲ್ಲಿದ್ದರು.
ಹ್ಮ್ ಹ್ಮ್
ಅವತ್ತು ಎಲ್ಲರೂ ವಾಸೌಟ್ ಆಗ್ಬಿಟ್ರು, ಶ್ರೀನಿವಾಸ್ ಪ್ರಸಾದ್ ಸಿದ್ದರಾಮಯ್ಯನವರು ಸೇರಿದಂಥ ಸಂದರ್ಭದಲ್ಲಿ. ಈಗೆಲ್ಲ ಶ್ರೀನಿವಾಸ್ ಪ್ರಸಾದ್ ಅವರು BJPಗೆ ಬಂದರು.
ಆದ್ದರಿಂದ ಎಲ್ಲರ ವಿಶ್ವಾಸವನ್ನು ಗಳಿಸ್ಕೊಂಡು ಏನು ಹಿಂದೆ ನೀವೇನು ಹೇಳ್ತಾ ಇದ್ದೀವಿ, ನಾವು ಪಿರಿಯಾಪಟ್ಟಣ ಗೆದ್ದು, ಹುಣಸೂರು ಗೆದ್ದು, ನಂಜನಗೂಡು ಗೆದ್ದು, ನರಸೀಪುರ ಗೆದ್ದು ಅಂತೀವಿ.
ಹಿಂದೆ ಹೋಗಿ, ಹಿಂದೆ ಹೋಗಿ, ನಾನು ಅಲ್ಲಿಗೆ ಬರ್ತೀನಿ
ಆ ಎಣಿಕೆಯನ್ನು ನಿಮ್ಮ ಮುಂದೆ ತೋರಿಸ್ತೇವೆ ಮುಂದೆ ಚುನಾವಣೆಯಲ್ಲಿ ಅಂತ ಹೇಳ್ತಾರೆ.
ಸರ್. ಯಾಕಂದ್ರೆ ವರುಣ ಕ್ಷೇತ್ರ ಬಂದಂತ ಸಂದರ್ಭದಲ್ಲಿ ನಿಮ್ಮ BJP ರಾಜ್ಯಾಧ್ಯಕ್ಷರು ಒಂದ್ ಬಾರಿ ವರುಣದಿಂದ ಸ್ಪರ್ಧೆ ಮಾಡ್ತೀನಿ ಅಂತ ಹೇಳ್ತಾರೆ, ಇನ್ನೆರಡು ದಿನಕ್ಕೆ ಮತ್ತೆ ಉಲ್ಟಾ ಹೊಡಿತಾರೆ. ವರುಣದಲ್ಲಿರ್ತಕ್ಕಂಥ BJP ಕಾರ್ಯಕರ್ತರು BJPನ ಗೆಲ್ಲಿಸ್ತೀನಿ ಅಂದ್ರೂ ಕೂಡ ನಿಮ್ಮ ಪಕ್ಷದ ರಾಜ್ಯ ಮಟ್ಟದ ನಾಯಕರುಗಳು ಉತ್ಸಾಹವನ್ನ ತೋರಿಸ್ತಾ ಇಲ್ಲ. ರಾಜ್ಯದ ಮುಖ್ಯಮಂತ್ರಿ ಜೊತೆ ಕೋಪರೇಟಿವ್ ಎಲೆಕ್ಷನ್ ಮಾಡ್ತಾ ಇದ್ದಾರೆ, ಗಿವ್ ಅಂಡ್ ಟೇಕ್ ಪಾಲಿಸಿ ಇದೆ ಅನ್ನೋದೊಂದು ಆರೋಪ ಇದೆ.
ವರುಣಾದಲ್ಲಿ ನಮಗೆ BJP ಅಭ್ಯರ್ಥಿ ಗೆಲ್ಲೋದಕ್ಕೆ ಎಲ್ಲ ಲಕ್ಷಣಗಳು ಇದೆ. ಕಳೆದ ಬಾರಿ ವಿಜಯೇಂದ್ರ ಅವ್ರಿಗೆ ಏನಾದ್ರು ಟಿಕೆಟ್ ಕೊಟ್ಟಿದ್ದಿದ್ರೆ ಇವತ್ತಿನ ಮೈಸೂರು ಜಿಲ್ಲೆಯ ಚಿತ್ರಣನೇ ಬದಲಾಗ್ತಿತ್ತು. ಅನಿವಾರ್ಯ ಕಾರಣಗಳಿಂದ ಅದಾಗಲಿಲ್ಲ. ಈಗ ನೀವು ಹೇಳಿದ್ರಿ ಏನೋ ಹೊಂದಾಣಿಕೆ ಇದೆ ಅಂತೇಳಿ, ಅದೆಲ್ಲ ನಿಮ್ಮ ಅಭಿಪ್ರಾಯ ಅಷ್ಟೇ. ಈಗ BJP ಸೋತ ತಕ್ಷಣ ಸಿದ್ದರಾಮಯ್ಯ, ಸನ್ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಹೊಂದಾಣಿಕೆ ಆಗ್ಬಿಟ್ರು ಅಂತಲ್ಲ. ಅದು ಈಗ ಸೋಲು ಗೆಲುವು ಜನರು ತೀರ್ಮಾನ ಮಾಡೋದು ಅಲ್ವಾ? ನಾವು ಪಕ್ಷದ ಮುಖಂಡರುಗಳು ಆಗಲಿ, ಇನ್ನೂ ರಾಜ್ಯ ಮುಖಂಡರುಗಳಾಗಲಿ ಏನೂ ಮಾಡೋಕ್ಕಾಗಲ್ಲ. ಎಂತೆಂಥವ್ರು ಸೋತಿದ್ದಾರೆ. ದೇವೇಗೌಡರು MP ಸೋತರು, ಸಿದ್ದರಾಮಯ್ಯನವ್ರು ಚಾಮುಂಡೇಶ್ವರಿ ಸೋತರು. ಯಾಕೆ ಗೊತ್ತು ನೀವು ಹೆಂಗೆ ಸೋಲಿಸಿದ್ದೀವಿ? ಮುಂದಿನ ದಿನಗಳಲ್ಲಿ ಯಾಕೆ ಆಗಬಾರ್ದು? ನೆಕ್ಸ್ಟ್ ಚುನಾವಣೆಯಲ್ಲಿ ಅದು ರಿಪೀಟ್ ಆಗುತ್ತೆ ನೋಡಿ. ಅದು ವರುಣಾದಲ್ಲಿ ಅವ್ರು ಸ್ಪರ್ಧೆ ಮಾಡಲಿ, ಅದನ್ನು ತೋರಿಸ್ತೀವಿ ನೆಕ್ಸ್ಟ್ ಚುನಾವಣೆ.
ಈಗ ನಿಮ್ಮ ರಾಜಕೀಯ ಗುರುಗಳು ಇಂತಹ ಸಂದರ್ಭದಲ್ಲಿ ಇದ್ದಿದ್ರೆ ಎಷ್ಟು ಖುಷಿ ಪಡ್ತಿದ್ರು ಶ್ರೀನಿವಾಸ್ ಪ್ರಸಾದ್ ಸರ್?
ಅದೇ ಕೊರಗಿರೋದು. ಅವರು ನನ್ನನ್ನು ಈ ಸ್ಥಾನಕ್ಕೆ ತರಬೇಕು ಅಂತೇಳಿ ಭಾಳ ಪ್ರಯತ್ನ ಮಾಡ್ತಾಯಿದ್ರು. ಪಕ್ಷದಲ್ಲಿ ಅನಿವಾರ್ಯ ಕಾರಣಗಳಿಂದ ಮುಂದೆ ಮುಂದೆ ಬಂತು. ಇವತ್ತು ಪಕ್ಷ ಅವಕಾಶ ಕೊಟ್ಟಿದೆ. ಅವರು ಎಲ್ಲೇ ಇದ್ದರು, ಸ್ವರ್ಗದಲ್ಲಿದ್ದರು ನನಗೆ ಆಶೀರ್ವಾದ ಮಾಡ್ತಾರೆ ಅನ್ನೋ ನಂಬಿಕೆ ನನಗಿದೆ. ಅವರ ಆಶೀರ್ವಾದದಿಂದನೇ ನನಗೆ ಸಿಕ್ಕಿದೆ ಅಂತ ಹೇಳೋಕ್ಕೆ ಇಚ್ಛೆ ಪಡ್ತೀನಿ.
ಯಾಕೆ ಇಷ್ಟೊಂದು ಪ್ರೀತಿ ಕೊಡ್ತಾ ಇದ್ರು ನಿಮ್ಗೆ ಅಂತ ಅದೊಂದು ಸೀಕ್ರೆಟ್ ರಿವ್ಯೂ ಮಾಡ್ಬಿಡಿ ಸರ್.
ನನ್ನ ಕೆಲಸ ಕಾರ್ಯಗಳು, ನನ್ನ ನಂಬಿಕೆ, ನಾನು ಏನು ಕೆಲಸ ಮಾಡ್ತೀನಿ ಅದರ ಮೇಲೆ ಭಾಳ ನಂಬಿಕೆ ಇಟ್ಟಿದ್ರು ನನ್ನ ಮೇಲೆ ಅವರು. ಯಾವುದೇ ಕೆಲಸ ಹೇಳಿದ್ರು ಅವರು ನಿಯತ್ತಾಗಿ ನಾನು ಪ್ರಾಮಾಣಿಕವಾಗಿ ಮಾಡ್ತಿದ್ದದಕ್ಕೆ ನನ್ನನ್ನು ನಂಬ್ಕೊಂಡಿದ್ದೆ.
ಯಾವ ಕಾರಣಕ್ಕೆ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ತವರು ಜಿಲ್ಲೆಯಲ್ಲಿ ಕುಂಬ್ರಳ್ಳಿ ಸುಬ್ಬಣ್ಣವರವರಿಗೆ ಜಿಲ್ಲಾಧ್ಯಕ್ಷ ಸ್ಥಾನ ಸಿಕ್ಕಿದೆ, ಯಾವ ಕಾರಣಕ್ಕೆ?
ಯಾವ ಕಾರಣಕ್ಕೆ ಅಂತೇಳಿ ಈಗ ರಾಜ್ಯದಲ್ಲಿ 39 ಜಿಲ್ಲೆಗಳಿದೆ, ಏನು ನಮ್ಮ ಪಕ್ಷದ ಆಡಳಿತ ಜಿಲ್ಲೆಗಳು. ಅದರಲ್ಲಿ 38 ಜಿಲ್ಲೆಗಳಲ್ಲೂ ಈ ವಿವಿಧ ವರ್ಗಗಳನ್ನು ಮಾಡಿದ್ದಾರೆ. ST ವರ್ಗವನ್ನು ಮಾಡಿರಲಿಲ್ಲ. ಅದನ್ನು ಎಲ್ಲಿ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿದಾಗ ಮೈಸೂರಿಗೆ ಕೊಡೋಣ, ಮೈಸೂರು ಭಾಗದಲ್ಲಿ ST ಜನಾಂಗದವ್ರು ಜಾಸ್ತಿ ಇದ್ದಾರೆ ಅಂತ ಹೇಳಿದಾಗ ಮೈಸೂರಿಗೆ ಫಿಕ್ಸ್ ಮಾಡಿದಾಗ ನಾವು 4-6 ಜನ ಕೇಳ್ತಾ ಇದ್ವಿ. ನಾವು ನಮಗೆ ಕೊಡಿ ನಮಗೆ ಚಿಕ್ಕರಂಗ ನಾಯಕರು ಅಂತೇಳಿ ನಮ್ಮ ನಂಜನಗೂಡಿನವರೇ ಇದ್ದರು.
ಯಾರ್ಯಾರು ಸರ್ ರೈಸಲ್ಲಿದ್ರೆ
ಮತ್ತು ಮೇಯರ್ ಶಿವಕುಮಾರ್ ಅವ್ರನ್ನೂ ಮಾಡಬೇಕು ಅನ್ನೋ ಒಂದು ಉದ್ದೇಶ ಪಕ್ಷದ ವಲಯದಲ್ಲಿ ನಡೀತಾ ಇತ್ತು. ಮತ್ತು ನರಸೀಪುರದಲ್ಲಿ ಲೋಕೇಶ್ ಅಣ್ಣವರು ಇದ್ದಾರೆ, ಅವರು ಕೇಳ್ತಾ ಇದ್ರು. ಮತ್ತು ಈಗ ನಿನ್ನೆ ತಾನೇ JDSಗೆ ಹೋದ್ರಲ್ಲ ಕೃಷ್ಣ ನಾಯಕರು, ಅವ್ರನ್ನೂ ಮಾಡಬೇಕು ಅಂತ ನಡೀತಾ ಇತ್ತು. ಆದರೆ ಕೊನೆ ಹಂತದಲ್ಲಿ ಎಲ್ಲ ಜಿಲ್ಲೆಯಲ್ಲಿ ರಾಜ್ಯದಲ್ಲಿ ಕೋರ್ ಕಮಿಟಿಯವರು ಎಲ್ಲ ತೀರ್ಮಾನ ಮಾಡಿ ನನಗೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಆ ಅವಕಾಶ ಕೊಟ್ಟಂಥ ಇದನ್ನು ನಾನು ಯಾರಿಗೂ ಕಳಂಕ ಬರದ ರೀತಿಯಲ್ಲಿ ನಾನು ಕೆಲಸವನ್ನು ಮಾಡ್ಕೊಂಡು ಹೋಗ್ತೇನೆ ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮ ಮುಖಾಂತರ ಎಲ್ಲ ಕಾರ್ಯಕರ್ತರು, ಮುಖಂಡರು, ಸಾರ್ವಜನಿಕರಿಗೆ ತಿಳಿಸೋದಕ್ಕೆ ಇಷ್ಟಪಡ್ತೇನೆ.
ನಿಮ್ಮ ದೊಡ್ಡ ಸವಾಲು ಸರ್, ನಾಯಕ ಸಮುದಾಯದ ಅಂದ್ರೆ ಅಹಿಂದ ಪ್ಯಾಟರ್ನ್ ಏನಿದೆ, ಬಹುತೇಕ ಕಾಂಗ್ರೆಸ್ ಕೋಟ್ ಇದೆ, ಅಹಿಂದ ಪ್ಯಾಟರ್ನ್ ಬ್ರೇಕ್ ಮಾಡ್ಬೇಕು ಅಂತಾನೆ ಕುಂಬ್ರಳ್ಳಿ ಶಿವಣ್ಣ ಅವರಿಗೆ ನಾಯಕ ಸಮುದಾಯದ ಓಟ್ ತರ್ಲಿ ಅಂತಾನೆ ಅಧ್ಯಕ್ಷರು ಮಾಡಿದ್ದಾರೆ.
ನೋ,
ಎಷ್ಟು ಪರ್ಸೆಂಟ್ ಓಟ್ ತಂದು ಕೊಡ್ತೀರಾ ನೀವು ಅಂತ?
ನೀವು ಅಂದಾಜು ಮಾಡಿ, ನೀವು ಕಳೆದ ಲೋಕಸಭಾ ಚುನಾವಣೆಯಲ್ಲಿ 70% ನಾಯಕರು BJPಗೆ ಓಟ್ ಹಾಕಿದ್ರು. ಮತದಾರ ಪಟ್ಟಿಯನ್ನು ತೆಗೆದು ನೋಡಿದ್ರೆ ಗೊತ್ತಾಗತ್ತೆ ನಾಯಕರು.
ನಾನು ಲೋಕಸಭೆ ಕೇಳ್ತಾ ಇಲ್ಲ ಸರ್, 28ರ ವಿಧಾನಸಭೆ ಚುನಾವಣೆ ಕೇಳ್ತಾ
ಇಲ್ಲಿ ಕೇಳಿ, BJP ಸರ್ಕಾರ ನಮಗೆ ಸನ್ಮಾನ್ಯ ಯಡಿಯೂರಪ್ಪನವರು ವಾಲ್ಮೀಕಿ ಜಯಂತಿಯನ್ನು ಮಂಜೂರು ಮಾಡಿಕೊಟ್ರು. ಮತ್ತು ನಮ್ಮ ಬಹುದಿನಗಳ ಕನಸು ಪರಿವಾರವನ್ನು ಮೋದಿ ಸರ್ಕಾರ ನಮಗೆ ಅಪ್ರೂವಲ್ ಮಾಡಿಕೊಟ್ರು.
ಅಪ್ರೂವ್
ಜನರ ಆಸೆ ಇದೆ, ಅವರ ಋಣವನ್ನು ತೀರಿಸಬೇಕು ಅಂತೇಳಿ ನಾಯಕರು ಮುಂದಿನ ದಿನಗಳಲ್ಲಿ 80%ಕ್ಕಿಂತ ಜಾಸ್ತಿ BJP vote ಮಾಡ್ತಾರೆ, ನೋಡ್ತಾ ಇರಿ.
ಸರ್. 2028ಕ್ಕೆ ನಿಮ್ಗೆ ಇನ್ನೊಂದು ದೊಡ್ಡ ಸವಾಲು ಏನಂದ್ರೆ, ಹೇಳಿ ಕೇಳಿ ಈ ಸೌತ್ ಬೇಸ್ ಏನಿದೆ ಇಲ್ಲಿ JDS ತುಂಬಾ ಪ್ರಬಲವಾಗಿದೆ. JDS ಈಗಾಗಲೇ ಮೈತ್ರಿ ಆಗಿದೆ. ಇಷ್ಟು ದಿನ ಆಯ್ತು ಎಲ್ಲೂ ಜಿಲ್ಲಾ ಮಟ್ಟದಲ್ಲಿ ಒಂದು ಸಮನ್ವಯ ಸಮಿತಿ ಸಭೆ ಆಗ್ಲಿಲ್ಲ, JDS BJP ನಾಯಕರು ಒಂದು ಪ್ರೆಸ್ ಮೀಟ್ ಮಾಡ್ತಾ ಇಲ್ಲ.
ಅದೆಲ್ಲ ವರಿಷ್ಠರು ನೋಡ್ಕೋತಾರೆ, ನಾವು ಹೇಳಕ್ ಬರೋದಿಲ್ಲ ಅದನ್ನ.
ಅಲ್ಲಲ್ಲಿ ಅಲ್ಲ, ಹೇಗೆ ಸವಾಲನ್ನು ಸ್ವೀಕಾರ ಮಾಡ್ತೀರಿ?
ವರಿಷ್ಠರು ಅವ್ರೇನು ಸೂಚನೆಗಳು ಕೊಡ್ತಾರೆ ಅದರಂತೆ ನಾವು
ಓಕೆ, ಹೇಗಿರುತ್ತೆ ಸರ್ ರಾಜ್ಯದ ಮುಖ್ಯಮಂತ್ರಿಗಳ ತವರು ಜಿಲ್ಲೆ? ಈಗ ಹೋರಾಟದ ಹಾದಿಯಲ್ಲೇ ನೀವು ವಿರೋಧ ಪಕ್ಷದಲ್ಲಿ ಹೋಗ್ಬೇಕು, ನಿಮ್ಮ ಹೋರಾಟದ ಹಾದಿ ಯಾವ ತರ ಇರುತ್ತೆ?
ಹೋರಾಟ ಮಾಡ್ತಾ ಇದೀವಲ್ಲ. ಪ್ರತಿಯೊಂದು ಅವ್ರು ಮಾಡಿದಂಥ ತಪ್ಪುಗಳಿಗೆ ಈಗ ಕಾಂಗ್ರೆಸ್ ಸರ್ಕಾರ ಏನೇನು ಎಡವಟ್ಟುಗಳು ಮಾಡ್ತಾ ಇದೆ ನೋಡ್ತಾ ಇದ್ದೀರಾ. ಗ್ಯಾರಂಟಿ ಯೋಜನೆಯಲ್ಲಿ ಇರ್ಬೋದು, ಚಾಮುಂಡಿ ಬೆಟ್ಟಕ್ಕೆ 2,000 ರೂಪಾಯಿನ ಫೀಸ್ ಮಾಡಿರ್ಬೋದು ಟಿಕೆಟು. ಮತ್ತು ನಿನ್ನೆ ತಾನೇ BR ಪಾಟೀಲ್ರವರ ವಸತಿ ಆಡಿಯೋ ಏನು 15,000 20,000 ಒಂದೊಂದು ಮನೆಗಳಿಗೆ ಒಬ್ಬ MLA ಹೇಳಿದ್ರು ಕೊಡಲಿಲ್ಲ ಅಂದರೆ Congress MLA ನಾವೇನು ಬೇಕಾಗಿಲ್ಲ, ಕಾಂಗ್ರೆಸ್ನ ಅವರೇ ಸೋಲಿಸ್ತಾರೆ, ಕಾಂಗ್ರೆಸ್ನವರೇ ಸೋಲಿಸ್ತಾರೆ.
ವಸತಿ ಆಡಿಯೋ, ಅದು ಕಾಂಗ್ರೆಸ್ MLA, ವಾಲ್ಮೀಕಿ ನಿಗಮದ ಹಗರಣ ರಾಷ್ಟ್ರ ಮಟ್ಟದಲ್ಲಿ ಸುದ್ದಿ ಆಯ್ತು.
ಹಗರಣ, ಅಯ್ಯೋ ಅದು ಏನು ಹಗರಣ ಆಗಿ ಎಲ್ಲ ರಾಜೀನಾಮೆ, ನಾಗೇಂದ್ರ ಅವರು ರಾಜೀನಾಮೆ ಕೊಟ್ಟರು, ಜೈಲಿಗೆ ಹೋಗಿದ್ದು ಬಂದರು, ಅವರೇ ಸೋಲಿಸ್ತಾರೆ, ನಾವೇನಿಲ್ಲ. ನಾವೇನು ಸುಮ್ಮ ಬಾವುಟ ಇಟ್ಕೊಂಡು ಹೋಯ್ತಾ ಇರೋದಷ್ಟೇ, ಕಾಂಗ್ರೆಸ್ನವರೇ ಸೋಲಿಸ್ತಾರೆ ನಮ್ಮ ಜೊತೆ ಬಂದು.
BJPಗೆ ಹೇಗೆ ಆಗ್ಬಿಟ್ಟಿದೆ ಅಂದ್ರೆ ಮನೆಯೊಂದು ಮೂರು ಬಾಗಿಲು. ವಿಜಯೇಂದ್ರ ಅವ್ರು ಒಂದ್ ಕಡೆ ಹೋಗ್ತಾರೆ, ಯತ್ನಾಳ್ ಅವ್ರು ಒಂದ್ ಕಡೆ ಹೋಗ್ತಾರೆ, ಸೋಮಣ್ಣ ಅವ್ರು ಒಂದ್ ಕಡೆ ಹೋಗ್ತಾರೆ. ಈ ನಿಮ್ಮ ರಾಜ್ಯ ಮಟ್ಟದ ನಾಯಕರ ಒಂದು ಗುಂಪುಗಾರಿಕೆಯಿಂದ ಈ ಜಿಲ್ಲಾ ಮಟ್ಟದ ನಿಮ್ಮಂತ ಕಾರ್ಯಕರ್ತರು ನಾಯಕರುಗಳಿಗೆ ಎಲ್ಲೋ ಒಂದ್ ಕಡೆ ಸಂಘಟನೆಗೆ ಪ್ರಾಬ್ಲಮ್ ಆಗ್ತಿದೆ, ತೊಂದರೆ ಆಗ್ತಿದೆ ಅಂತ ನಿಮ್ಗೆ ಅನ್ಸಿದೆ ಸರ್?
ಯಾವುದೇ ಗೊಂದಲ ಇಲ್ಲ. ಈಗ ಯತ್ನಾಳ್ನವರು ಅನಿವಾರ್ಯ ಕಾರಣಗಳಿಂದ ಅವರು ಏನು ಪಕ್ಷದ ವಿರುದ್ಧವಾಗಿ ಮಾತಾಡ್ತಿದ್ರು, ಈಗಾಗಲೇ ಅವ್ರನ್ನ ಉಚ್ಚಾಟನೆ ಮಾಡಾಗಿದೆ. ಈಗೆಲ್ಲರೂ ಕೇಳಿದ್ದೀರಾ ಯಾರಾದರೂ? ಎಲ್ಲ ಒಗ್ಗಟ್ಟಾಗಿ ಹೋಗ್ತಾರೆ. ಈಗ ಅವರವರ ವೈಯಕ್ತಿಕವಾಗಿ ಅವರ ಅಧಿಕಾರಕ್ಕೋಸ್ಕರ ಏನಾದರೂ ನಾವು ಪೈಪೋಟಿ ಮಾಡ್ಬೋದು, ಆದರೆ ಕೊನೆಗೆ ಎಲ್ಲ ಒಗ್ಗಟ್ಟಾಗಿ ಕೆಲಸವನ್ನು ಮಾಡ್ತೇವೆ. ಮುಂದಿನ
ಮೈಸೂರು ಜಿಲ್ಲೆಯಲ್ಲಿ 2 ಬಾರಿ ಸಂಸದರಾದರು ಪ್ರತಾಪ್ ಸಿಂಹ ಅವರೇ ನಿಮ್ಮ ಕಾರ್ಯಕ್ರಮಕ್ಕೆ ಬರ್ತಾ ಇಲ್ಲ, ಯಾವುದೇ ಪ್ರೆಸ್ ಮೀಟ್ಗಳನ್ನ ಪಕ್ಷದ ಕಚೇರಿಯಲ್ಲಿ ಮಾಡ್ತಾ ಇಲ್ಲ.
ಇಲ್ಲ, ನಿನ್ನೆ ಅವ್ರ ಹತ್ರನೂ ಮಾತಾಡಿದೆ, ಅವ್ರ ಮಗಳನ್ನ ಸೇರ್ಸೋದಕ್ಕೆ ಉಡುಪಿಯಲ್ಲಿದ್ದಾರೆ ಅವರು, ಇಲ್ಲಾಂದರೆ ಬರ್ತಾಯಿದ್ರು ಅವರು. ಉಡುಪಿನಲ್ಲಿದ್ದೀನಿ, ಶುಭವಾಗಲಿ ಅಂತ ದೂರವಾಣಿ ಮುಖಾಂತರ ಹೇಳಿದ್ದಾರೆ. ಬರ್ತಾರೆ, ಮುಂದಿನ ದಿನಗಳಲ್ಲೆಲ್ಲ ಬರ್ತಾರೆ. ಪಕ್ಷದ ಕಚೇರಿನಲ್ಲಿ ಎಲ್ಲವನ್ನು ಮಾಡ್ತಾರೆ.
ಓಕೆ ಸರ್, ಈಗ ಗ್ರಾಮೀಣ ಪ್ರದೇಶ ತಾಲೂಕು ಮಟ್ಟದ ಕಾರ್ಯಕರ್ತರಿಗೆ ಒಂದು ಬೂಸ್ಟರ್ ಡೋಸ್ ಬೇಕು. ಕೇವಲ ಮೀಟಿಂಗಿಗೆ ಇನ್ನೊಂದು ಸಭೆಗೆ ಮಾತ್ರ ಸೀಮಿತ ಆಗಿದ್ದಾರೆ. ಆದರೆ ಪಕ್ಷ ಅಧಿಕಾರಕ್ಕೆ ಬಂದಾಗ ಕಾರ್ಯಕರ್ತರಿಗೆ ಏನಾದರೂ ಕೊಡಬೇಕು ಅನ್ನೋ ವಿಚಾರದಲ್ಲಿ ತುಂಬಾ ಲಾಸ್ ಆಗ್ತಿದೆ ಅವ್ರಿಗೆ. ಈ ವಿಚಾರದಲ್ಲಿ ಯಾವ ತರ ಜಸ್ಟಿಸ್ ಕೊಡ್ತೀರಾ ಗ್ರಾಮೀಣ ಪ್ರದೇಶದ ನಿಮ್ಮ ಕಾರ್ಯಕರ್ತರಿಗೆ ಅಂತ ಹೇಳಿ?
ಈಗ ಕಾರ್ಯಕರ್ತರಿಗೆ ಈಗ ಬೂಸ್ಟ್ ಕೊಡಬೇಕು ಅಂದರೆ ಈಗ ನಮ್ಮ ತಾವೇನು ಅಧಿಕಾರ ಇಲ್ಲ. ಪಕ್ಷದ ಸಂಘಟನೆನೇ ನಮಗೆ ಬೂಸ್ಟ್. ನಿರಂತರವಾಗಿ ಸಾರ್ವಜನಿಕರ ಸಂಪರ್ಕ ಮಾಡೋದು,
ಅಲ್ಲ, ಕ್ಷೇತ್ರವಾರು ಸಭೆಗಳು ಮಾಡ್ತೀರಾ, ಸಮಾವೇಶಗಳು ಮಾಡ್ತೀರಾ?
ಅದೇ ಕೆಲಸ. ಇನ್ನು ಫಸ್ಟು ಸಭೆ, ಫಸ್ಟು ನಮ್ಮ ಪದಾಧಿಕಾರಿಗಳ ಸಭೆ, ಫಸ್ಟ್ ಫೇಸ್ 11 ಮಂಡಲಗಳು ಬರ್ತದೆ. ಸೆಕೆಂಡ್ ಫೇಸು ಜಿಲ್ಲಾ ಪಂಚಾಯತಿ ವ್ಯಾಪ್ತಿನಲ್ಲಿ ಸಭೆಗಳು, ಆಮೇಲೆ ಸಮಾವೇಶ. ವರಿಷ್ಠರು ಏನು ರಾಜ್ಯ ಮಟ್ಟದ ನಾಯಕರುಗಳನ್ನ ಕರ್ಕೊಂಡು ಬಂದು ತಾಲೂಕು ಮಟ್ಟದಲ್ಲಿ ಸಮಾವೇಶಗಳನ್ನ ಮಾಡ್ಬೋದು ಮುಖಾಂತರ ಸಂಘಟನೆಯನ್ನು ಮಾಡ್ತಾರೆ.
2028ಕ್ಕೆ ಮೈಸೂರು ಜಿಲ್ಲೆಯ ಯಾವ ಕ್ಷೇತ್ರದಿಂದ ಜಿಲ್ಲಾಧ್ಯಕ್ಷರು ಸ್ಪರ್ಧೆ ಮಾಡ್ತಾರೆ ವಿಧಾನಸಭಾ ಚುನಾವಣೆಗೆ?
ಇನ್ನೂ ಅರ್ಧ ಗಂಟೆ ಆಗಿಲ್ಲ ಜವಾಬ್ದಾರಿ ತಗೊಂಡು, ಅದೆಲ್ಲ ದೊಡ್ಡ ವಿಚಾರ.
ಅಲ್ಲ, ನಿಮ್ ಗುರುಗಳಿಗೆ ಆಸೆ ಇತ್ತು ಶಿಷ್ಯನ MLA ಮಾಡಬೇಕು, ST ಕೋಟಾದಲ್ಲಿ ಏನಾದ್ರು ರಿಸರ್ವೇಶನ್ ಸಿಕ್ಕಿದ್ರೆ.
ಇಲ್ಲ ಇಲ್ಲ ಇಲ್ಲ, ಇರಲಿ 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 ಇರಲಿ, ಅದು ಯಾವುದೇ ಆಸೆ, ಅದು ಯಾವುದೇ ಆಸೆ ಇಲ್ಲ, ಅದು ಯಾವುದೇ ಆಸೆ ಇಲ್ಲ.
ಹೇಳಿ ಕೇಳಿ ಇರ್ತಕ್ಕಂಥದ್ದು ಒಂದೇ ಕ್ಷೇತ್ರ, ಅದು HD ಕೋಟೆ ಮಾತ್ರ. ಈಗ ಕೃಷ್ಣ ನಾಯಕರು JDS ಹೋಗಿ ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ನೂತನ ಜಿಲ್ಲಾಧ್ಯಕ್ಷರಾದಂತಹ ರಾಜ್ಯ ಕಂಡಂತಹ ಅಪ್ರತಿಮ ರಾಜಕಾರಣಿ ಶ್ರೀನಿವಾಸ್ ಪ್ರಸಾದ್ ರವರ ಖಾಸಾ ಶಿಷ್ಯ ಈಗ ಮೈಸೂರು ಜಿಲ್ಲೆಯ ಜಿಲ್ಲಾ BJP ಸಾರಥ್ಯವನ್ನ ವಹಿಸಿದರೆ. ಶ್ರೀನಿವಾಸ್ ಪ್ರಸಾದ್ ರವರ ಹಾದಿಯಲ್ಲಿ ಸಾಗಿ ಪಕ್ಷವನ್ನ ಯಾವ ಮಟ್ಟಕ್ಕೆ ಸಂಘಟನೆಯನ್ನ ಮಾಡ್ತಾರೆ ಎಂಬುದನ್ನ ಕಾದ್ ನೋಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.